ಎಲ್ರಿಗೂ ನಮಸ್ಕಾರ. ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಣಸೂರು ಇವರ ವತಿಯಿಂದ ಡಾಕ್ಟರ್ ಲೋಹಿತ್ ಪಿ ಎಸ್ ರವರ ನೇತೃತ್ವದಲ್ಲಿ ಈ ತಾಲೂಕಿನ ಮತ್ತು ಸುತ್ತಮುತ್ತಲ ಗ್ರಾಮಗಳ ಪ್ರತಿಭಾನ್ವಿತ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಈ ತಾಲೂಕಿನಲ್ಲಿ ಎಂ ಬಿ ಬಿ ಎಸ್ ಮತ್ತು ಇಂಜಿನಿಯರಿಂಗ್ ಪದವಿಗಳನ್ನು ಸರ್ಕಾರಿ ಕೋಟದಲ್ಲಿ ಪಡೆದಂಥ ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಅತ್ಯಂತ ಅರ್ಥಪೂರ್ಣವಾದಂತಹ ಸನ್ಮಾನ ಸಮಾರಂಭ ಹಾಗೂ ಪುರಸ್ಕಾರ ನಡೆಯಲಿದೆ. ಕಾವೇರಿ ಪುರಸ್ಕಾರ ಎನ್ನುವ ಹೆಸರಡಿಯಲ್ಲಿ ಇತ್ತೀಚೆಗೆ ಮೇಘಾಲಯ ರಾಜ್ಯಕ್ಕೆ ರಾಜ್ಯಪಾಲರಾಗಿ ನೇಮಕಗೊಂಡಂಥ ಸನ್ಮಾನ್ಯ ಸಿ ಎಚ್ ಜಯಶಂಕರ್ ಅವರು ರಾಜ್ಯಪಾಲರಾಗಿ ಮೇಘಾಲಯದ ಘನತೆಯನ್ನ ಎತ್ತಿ ಹಿಡಿಯುವ ಜೊತೆಗೆ ಕರ್ನಾಟಕದ ಸಾಂಸ್ಕೃತಿಕ ವೈಭವವನ್ನು ಮತ್ತು ಈ ಕೀರ್ತಿಯನ್ನು ಬೆಳಗುವಂಥ ರಾಯಭಾರಿಯಾಗಿ ಆ ದಿನ ಎಂಟನೇ ತಾರೀಕು ಹುಣಸೂರಿಗೆ ಬಂದು ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಣಸೂರು, ಈ ಒಂದು ಆಸ್ಪತ್ರೆ ಇದರ ನೇತೃತ್ವ ವಹಿಸಿದಂಥ ಡಾಕ್ಟರ್ ಪಿ ಎಸ್ ಲೋಹಿತ್ ರವರು ಕಳೆದ ನಾಲ್ಕು ವರ್ಷಗಳಿಂದ ಈ ತಾಲೂಕಿನ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಹಾಗೂ ಸಮಾಜ ಸೇವಾಮುಖಿ ಕೆಲಸಗಳಲ್ಲಿ ಜನಸಾಮಾನ್ಯರ ಜೊತೆ ಬೆರೆಯುತ್ತಲೇ ಈ ಒಂದು ತಾಲೂಕಿನಲ್ಲಿ ಒಂದು ಅತ್ಯುತ್ತಮವಾದಂಥ ಜನಾನುರಾಗಿ ಹೆಸರನ್ನು ಪಡೆದಿದ್ದಾರೆ. ಕಾವೇರಿ ಆಸ್ಪತ್ರೆಯ ಈ ಎಲ್ಲ ಸಮಾಜಮುಖಿ ಕೆಲಸಗಳು ಶಿಕ್ಷಣ, ಆರೋಗ್ಯ, ಕೃಷಿ, ಸಮಾಜ ಸೇವೆಯಂಥ ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಪ್ರತಿಬಿಂಬವಾದಂಥ ಕೆಲಸಗಳನ್ನ ಮಾಡುತ್ತಲೇ ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶ ನೀಡ್ತಾ ಇದೆ. ಈ ಬಗೆಯಲ್ಲಿ ಉಳಿದಂಥ ಸಂಘ ಸಂಸ್ಥೆಗಳು, ಸೇವಾ ಸಂಘಟನೆಗಳು, ಜನಸಾಮಾನ್ಯರು ಮತ್ತು ಬೇರೆ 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 ಸರ್ಕಾರಿ ಸಂಸ್ಥೆಗಳು ಈ ಕಾವೇರಿ ಆಸ್ಪತ್ರೆಯಂತಹ ಜನಮುಖಿ ಕಾರ್ಯಗಳ ಮಾದರಿಯಲ್ಲೇ ಮುನ್ನಡೆದು ಈ ಸಮಾಜದ ಋಣವನ್ನು ತೀರಿಸುವಂಥ ಕೆಲಸ ಮಾಡಲಿ. ಇಂತಹ ಒಂದು ಅತ್ಯುತ್ತಮ ಅರ್ಥಪೂರ್ಣವಾದ ಕೆಲಸವನ್ನು ಮಾಡುತ್ತಲೇ ಸಮಾಜದ ಋಣವನ್ನು ತೀರಿಸುವಂತಹ ಕೆಲಸದಲ್ಲಿ ಭಾಗವಹಿಸಿರುವಂತಹ ಡಾಕ್ಟರ್ ಪಿ ಎಸ್ ಲೋಹಿತ್ ಮತ್ತು ಅವರ ತಂಡದವರಿಗೆ ಹುಣಸೂರಿನ ಸಮಸ್ತ ನಾಗರಿಕರ ಪರವಾಗಿ ನಾನು ವಂದನೆಗಳನ್ನ ಹೇಳ್ತಾ, ಈಗಾಗಲೇ ಡಾಕ್ಟರ್ ಪಿ ಎಸ್ ಲೋಹಿತ್ ರವರು, ಅವರ ಸ್ನೇಹಿತರು, ಅಭಿಮಾನಿಗಳ ಬಳಗ, ಹಿತೈಷಿಗಳ ಬಳಗ ಇಡೀ ತಾಲೂಕು ಮತ್ತು ಸುತ್ತಮುತ್ತಲ ತಾಲೂಕುಗಳಲ್ಲಿ ಸಂಚರಿಸಿ ಎಲ್ಲ ನಾಗರಿಕರನ್ನು ಅತ್ಯಂತ ಆತ್ಮೀಯವಾಗಿ ಈಗಾಗಲೇ ಆಹ್ವಾನ ನೀಡಿದ್ದಾರೆ ಮತ್ತು ಬೇರೆ ಬೇರೆ ಪ್ರಚಾರಗಳ ಮೂಲಕವೂ ಸಹ ಜನಸಾಮಾನ್ಯರಿಗೆ ಈಗಾಗಲೇ ಮಾಹಿತಿ ದೊರೆತಿದೆ. ವಿದ್ಯಾರ್ಥಿಗಳು, ಜನಸಾಮಾನ್ಯರು, ಸಾಧಕರು, ರೈತರು, ಕೃಷಿ ಕಾರ್ಮಿಕರು, ಎಲ್ಲ ಸಮಾಜದ ಮುಖಂಡರು, ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಸಾಕ್ಷೀಕರಿಸಿ ಮತ್ತಷ್ಟು ಸಮಾಜಮುಖಿ ಕೆಲಸಗಳು ಮುಂದುವರಿಲಿ ಅಂತ ಹೇಳಿ ಡಾಕ್ಟರ್ ಪಿ ಎಸ್ ಲೋಹಿತ್ರವರ ಕೈಗಳನ್ನು ಬಲಪಡಿಸುವಂತಹ ಒಂದು ಅತ್ಯಂತ ನೈತಿಕ ಕೆಲಸಕ್ಕೆ ನಾವೆಲ್ಲ ಭಾಗಿದಾರರಾಗೋಣ ಅಂತ ಹೇಳಿ ಮತ್ತೊಮ್ಮೆ ನಾನು ಎಲ್ಲರೂ ಕೇಳ್ಕೊಳ್ತೇನೆ. ಎಲ್ಲರೂ ಆ ದಿನ ಕಾರ್ಯಕ್ರಮಕ್ಕೆ ತುಂಬ ಮನಸ್ಸಿಂದ ಆಗಮಿಸಿ ಆಶೀರ್ವಾದ ಮಾಡಬೇಕಾಗಿ ಕೋರ್ತೇನೆ.